ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ಜ್ಞಾನಶಕ್ತಿ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದನೆಗಳು. ಯೂನಿವರ್ಸ್ ದೇವರು ನಮಗೆ ಹೇಳುತ್ತಿರುವ ಈ ಮಾತುಗಳನ್ನು ಗಮನವಿಟ್ಟು ಎಲ್ಲರೂ ಕೇಳೋಣ, ಮುಂದಕ್ಕೆ ಶಿಸ್ತಿನಿಂದ ಪಾಲಿಸೋಣ. ಓಕೆ, ಶುರು ಮಾಡೋಣ ಇವತ್ತಿನ ವಿಡಿಯೋನ. ನಿನ್ನ ನೆಗೆಟಿವ್ ಯೋಚನೆಗಳು ಹಾಗೂ ನಿನ್ನ ಚಿಕ್ಕ ಬ್ಯಾಡ್ ಗುಣಗಳನ್ನು ಕಿತ್ತೆಸೆದರೆ ಸರಿ, ಇಲ್ಲಾಂದರೆ ನಿನ್ನ ಬದುಕು ಹಾಗೇ ಇರುತ್ತೆ, ಚೇಂಜ್ ಆಗಲ್ಲ. ನಿನ್ನ ಕೈಯಲ್ಲಿ ಇದನ್ನೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದರೆ ಬೇರೆ ಏನು ಸಾಧನೆ ಮಾಡ್ತೀಯಾ? ನೀನು ಬದಲಾಯಿಸ್ಕೊ ನಿನ್ನ ಬದುಕುವ ಜೀವನ ಶೈಲಿನ. ನಿನ್ನ ಉತ್ತಮ ಮುಂದಿನ ಭವಿಷ್ಯಕ್ಕೆ ಇವತ್ತಿಂದ ಏನು ಮಾಡ್ತಾ ಇದೀಯಾ, ಏನು ಪ್ಲ್ಯಾನ್ ಇದೆ, ಅಟ್ಲೀಸ್ಟ್ ದಾರಿ ಆದರೂ ಗೊತ್ತಿದೆಯಾ ನಿನಗೆ? ನಾಲ್ಕು ತಿಂಗಳಾಯಿತು ಇವತ್ತಿಗೆ, ನಿನ್ನಲ್ಲಿ ಏನು ಒಳ್ಳೆ ಚೇಂಜಸ್ ನಂಗಂತೂ ಕಾಣಿಸ್ತಾ ಇಲ್ಲ, ನಿಂಗೆ ಕಾಣಿಸ್ತಾ ಇದೆಯಾ? ನಿನ್ನ ಮನಸ್ಸನ್ನು ನೀನು ಕೇಳ್ಕೊ. ಹೌದು, ನಂದೇ ತಪ್ಪು ಅಂತ ಒಪ್ಕೊಳ್ಳೋದು ಬೇಡ. ನೀನು ಇದನ್ನು ಸುಮಾರು ಸಲ ಒಪ್ಕೊಂಡು ಮತ್ತೆ ಅದೇ ದಾರಿಯಲ್ಲಿ ಹೋಗ್ತೀಯ. ನಿನ್ನ ಮೇಲೆ ನಿಂಗೆ ಅಸಹ್ಯ ಆಗ್ತಾ ಇಲ್ಲ? ಛಾ, ನೀನೀಗಿದ್ರೆ ಬೇವರ್ಸಿ ಥರ ಆಗುತ್ತೆ ನಿನ್ನ ಬದುಕು. ಜೀವನ ಮುಂದಕ್ಕೆ ನಾಯಿ ಬಾಳು. ಈಗ್ಲಿಂದಾನೇ ಎಚ್ಚರಿಸ್ಕೊ. ನೀನು ಜೀವನದಲ್ಲಿ ನೊಂದಿದ್ದೀಯ, ಅಲೆಮಾರಿಗಳಿಗಿಂತ ಹೆಚ್ಚು ಕಷ್ಟಪಟ್ಟಿದ್ದೀಯ. ಆದರೆ ಜೀವನ ಸ್ವಲ್ಪ ಅಷ್ಟೇ ಬದಲಾಗಿದೆ. ಕಷ್ಟಪಡೋ ಕಷ್ಟಪಡೋದರ ಜೊತೆಗೆ ಬುದ್ಧಿ ಬಳಸು, ಜ್ಞಾನ ಹೆಚ್ಚಿಸು, ಸ್ಕಿಲ್ಗಳನ್ನು ಕಲಿ. ಬೇಗ ನೀನೇನು ಮಾಡಬೇಕು ಅದಕ್ಕಾಗಿ ಪ್ರತಿದಿನ ಸಮಯ ಕೊಡು. ಇನ್ನು ಮುಂದೆ ಒಳ್ಳೆಯ ಸಮಯ ವ್ಯರ್ಥ ಮಾಡಬೇಡ. ಅರ್ಥ ಮಾಡ್ಕೊ, ಭಿಕಾರಿ ಆಗ್ತೀಯಾ ಅಥವಾ ಬೆಳೆದು ಸಾಧನೆ ಮಾಡಿ ದೊಡ್ಡವನಾಗ್ತೀಯಾ, ಎಲ್ಲ ನಿನ್ನ ಕೈಯಲ್ಲೇ ಇದೆ. ನೀನು ಶುರು ಮಾಡು, ನಿನ್ನಿಂದೆ ಸದಾ ನಾನು ಯಾವಾಗಲೂ ಇರ್ತೀನಿ. ಇಂತಿ ಯೂನಿವರ್ಸ್ ದೇವರು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.